ಗದಗದಲ್ಲಿ ಗೊಬ್ಬರಕ್ಕಾಗಿ ರೈತರು ಪರದಾಟ ನಡೆಸಿದ್ದಾರೆ. ಆಗ್ರೋ ಏಜೆನ್ಸಿಗಳ ಮುಂದೆ ಅನ್ನದಾತರು ಠಿಕಾಣಿ ಹೂಡಿದ್ದಾರೆ. ಸರತಿ ಸಾಲಲ್ಲಿ ನಿಂತು ಗೊಬ್ಬರಕ್ಕಾಗಿ ಪರದಾಡ್ತಾ ಇದ್ದಾರೆ. ಡಂಬಳ ನಾಕ ಬಳಿಯೂ ಗೊಬ್ಬರಕ್ಕೆ ನೂಕು ನುಗ್ಗಲುಂಟಾಗಿದೆ. ಎರಡು ಯೂರಿಯಾ ಗೊಬ್ಬರದ ಜೊತೆ ನ್ಯಾನೋ ಲಿಂಕ್ ಒತ್ತಾಯಪೂರ್ವಕವಾಗಿ ನ್ಯಾನೋ ಕೊಳ್ಳಬೇಕು ಅಂತ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿರೋದು. ಗೊಬ್ಬರಕ್ಕೋಸ್ಕರ ರೈತರು ಪರದಾಡ್ತಾ ಇದ್ದಾರೆ. ಸರತಿ ಸಾಲಲ್ಲಿ ನಿಂತು ಗೊಬ್ಬರಕ್ಕಾಗಿ ಕಾಯುವಂತಹ ಪರಿಸ್ಥಿತಿ ಬಂದಿದೆ. ಡಂಬಳ ನಾಕ ಬಳಿಯೂ ಗೊಬ್ಬರಕ್ಕಾಗಿ ನೂಕು ನುಗ್ಗಲು ಉಂಟಾಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಎರಡು ಯೂರಿಯಾ ಗೊಬ್ಬರದ ಜೊತೆ ನ್ಯಾನೋ ಲಿಂಕ್ ಮಾಡಿದ್ದಾರೆ. ಅಂದ್ರೆ ಒತ್ತಾಯಪೂರ್ವಕವಾಗಿ ನ್ಯಾನೋ ಕೊಳ್ಳಲೇಬೇಕು, ತಗೊಳ್ಳೇಬೇಕು ಅನ್ನೋ ಒತ್ತಡವನ್ನ ಹಾಕ್ತಾ ಇದ್ದಾರೆ. ನ್ಯಾನೋ ಬೇಡ ಅಂತ ಪಟ್ಟಿಡಿದಿದ್ದಾರೆ ರೈತರು. ಸ್ಥಳಕ್ಕೆ ಕೃಷಿ ಇಲಾಖೆಯ ಮಲ್ಲಯ್ಯ ಕೊರವಣ್ಣವರ್ ಭೇಟಿ ನೀಡಿದ್ರು. ಲಿಂಕ್ ಗೊಬ್ಬರ ಕೊಡದಂತೆ ಮಾಲೀಕರಿಗೆ ತಾಕೀತು ಮಾಡಿದ್ದಾರೆ.
ಹಬ್ಬ ಹರಿದಿನದ ಆಚರಣೆ ಬಿಟ್ಟು ರೈತರು ಯೂರಿಯಾ ಗೊಬ್ಬರಕ್ಕಾಗಿ ಪರದಾಟವನ್ನ ನಡೆಸ್ತಾ ಇದ್ದಾರೆ. ತಾವೇನು ಗಮನಿಸ್ತಾ ಇದ್ದೀರಿ, ಡಂಬಳ ನಾಕದಲ್ಲಿರ್ತಕ್ಕಂತಹ ಶ್ರೀ ಎಂಟರ್ಪ್ರೈಸಸ್ ಅನ್ನೋ ಗೊಬ್ಬರದ ಅಂಗಡಿ ಏಜೆನ್ಸಿ ಮುಂಭಾಗದಲ್ಲಿ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಬೆಳಗ್ಗೆಯಿಂದಲೂ ಕೂಡ ಅಂದ್ರೆ ಹಬ್ಬ ಹರಿದಿನವನ್ನ ಲೆಕ್ಕಿಸದೆ ಇಲ್ಲಿ ರೈತರು ಬಂದಿರತಕ್ಕಂಥದ್ದು. ಈ ಬಗ್ಗೆ ಒಂದು ಚೀಲ, ಒಬ್ಬರಿಗೆ ಒಂದು ಚೀಲ ಯೂರಿಯಾ ಗೊಬ್ಬರವನ್ನ ಕೊಡ್ಲಾಗ್ತಾ ಇದೆ. ಅದರ ಜೊತೆಗೆ ಒಂದು ಮತ್ತೊಂದು ಗೊಬ್ಬರವನ್ನ ಲಿಂಕ್ ಮಾಡಿ ಕೊಡ್ಲಾಗ್ತಾ ಇದೆ ಅನ್ನೋ ಆಕ್ರೋಶ ಕೂಡ ಕೇಳಿ ಬರ್ತಾ ಇದೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದಲೂ ಕೂಡ ಇಲ್ಲಿ ಪಾಳೆ ಹಚ್ಚಿರ್ತಕ್ಕಂಥದ್ದು. ಕೆಲ ರೈತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಯಜಮಾನ್ರೆ, ಎಲ್ಲಿಂದ ಬಂದಿರಿ?
ನಾವು ಅಡಿಸೋಂಪುರ ಸಾಂತಾಂಡೆ ಸರ್. ಇವ್ರು ಏನು ಮಾಡ್ತಾರೆ ಸರ್, ಇವರು ಎರಡು ಚೀಲ ಗೊಬ್ಬರ ಕೊಡೋದು, ಅದ್ರ ಜೊತೆಲೆ ಒಂದು ಚೀಲ ಇದು ಒಂದು ಎಣ್ಣೆ ಪಾಯಿ ಇದು ಕೊಡಕತ್ತಾರೆ. ಅದನ್ನ ನಾವು ಹೊಲ್ದಾಗ ಹೋಗಿ ಏನು ಕುಡಿಬೇಕೇನ್ರಿ ಸರ್? ಇವ್ರು ನೋಡಿದ್ರೆ ಅದಕ್ಕೆ ಮುನ್ನೂರು ರೂಪಾಯಿ, ಅದಕ್ಕೂ ಮುನ್ನೂರು ಹಿಂಗೆ ಮಾಡಾಕತ್ತಾರ. ಅದನ್ನ ಏನು ಮಾಡ್ಬೇಕ್ರಿ ಸರ್? ಇವ್ರು ಬಲಾಕ್ ಮೇಲೆ ಕೊಡಾಕತ್ತಾರೆ ಸರ್. ಇದು ಈ ಎಣ್ಣೆ ಇದು ಬೇಡ ಆಗೈತೆ ನಮಗೆ, ಇದು ಬೇಡ ನಮಗೆ. ಎರಡು ಚೀಲ ಗೊಬ್ಬರ ಕೊಡವಲ್ಲಕ ಇದು ಬೇಡ ಅಂತ ನಾವು ಹೇಳಾಕತ್ತೀವಿ. ರೈತರ ಯಾರು ಇದು ಮಾಡಾಕತ್ತಿಲ್ಲ.
ನಮಗ ಲಿಂಕ್ ಬೇಕಾಗಿಲ್ರಿ, ನಾವ್ ರೊಕ್ಕ ಇಲ್ಲ, ನಾವ್ ಎಲ್ಲಿಂದ ತಂದು ಇದನ್ ಮಾಡೋಣ್ರಿ ಸರ್? ನಾವ ನಾವ್ ದುಡ್ಕೊಂಡ್ ತಿನ್ನೋರ. ನಮ್ ಎಷ್ಟ್ ಕೇಳ್ತಾರ? ನಾವ್ ಬಡವ್ರ ಏನಿರ ಎಲ್ಲ ಸಾಲ ಮಾಡಿ ಇದನ್ ಮಾಡ್ಕೋಬೇಕನ? ನಮಗ್ ಬೇಕಾಗಿಲ್ಲ, ನಮಗ ಲಿಂಕ್ ಬೇಕಾಗಿಲ್ಲ, ನಮ್ಗೊಂದ್ ಗೊಬ್ಬರ ಚೀಲ ಬೇಕು. ಹೌದು.
ಎಲ್ಲ ಬ್ಲ್ಯಾಕ್ ದಲ್ಲಿ ಎಲ್ಲ ಅಂಗಡಿದವರು ಬ್ಲ್ಯಾಕ್ ದಲ್ಲಿ ಮಾರಾತಾರೆ ಸರ್. ಎಲ್ಲ ಅನ್ಯಾಯ ನಡೀತವೆ. ಎಲ್ಲ ಅಂಗಡಿ ಗದಗದಲ್ಲಿ ಎಷ್ಟು ಅಂಗಡಿ ಅದಾವ ಎಲ್ಲ ಅನ್ಯಾಯ. ಮೊದಲ ಗೊಬ್ಬರ ಮತ್ ಬೀಜ ಕೊಡು ಮುಂದೆ ಹೇಳ್ತಾರೆ, ನಿಮ್ಗೆ ಎಷ್ಟು ಚೀಲ ಬೇಕು ಅಷ್ಟು ಕೊಡ್ತೀವಿ ಅಂತಾರೆ. ಆಮೇಲೆ ಎಲ್ಲ ಅನ್ಯಾಯ ಮಾಡತ್ತಾರೆ. ಎಲ್ಲ ಮೊನ್ನೆ ನಿನ್ನೆ ರಾತ್ರಿ ಎಚ್ ಕೆ ಪಾಟೀಲ್ ಅಲ್ಲಿ ಅಲ್ಲೇನು ಅನ್ಯಾಯ ಮಾಡ್ಯಾರ, ಇಲ್ಲಿ ಅನ್ಯಾಯ ಮಾಡ್ಯಾರ, ಎಲ್ಲ ಕಡೆ ಅನ್ಯಾಯ. ಮೂವತ್ ಮೂವತ್ತು ಚೀಲ ನಾಲ್ಕು ನಾಲ್ಕು ಚೀಲ ನಾವು ಗಾಡಿ ನೋಡೀವಿ ಸರ್. ಟ್ಯಾಕ್ಟ್ರಿದಲ್ಲಿ ಹಾಕೊಂಡು ಎಲ್ಲ ಮುಚ್ಕೊಂಡು ಹೊಂಟ ಸರ್, ಎಲ್ಲ ಅನ್ಯಾಯ.
ಬರೀ ಮುನ್ನೂರು ರೂಪಾಯಿ ತಂದೀನಿ ಈಗ ನಾನು. ಮತ್ತು ನಮ್ಮದು ಹೆಂಗೆ ರೀ? ಮತ್ತು ನಮ್ಮ ಹೊಲಕ್ಕೆ ಗೊಬ್ಬರನೇ ಇಲ್ಲ ಅಲ್ರಿ.
ಅಲ್ಲ, ಬ್ಲ್ಯಾಕ್ ತಗೊಂಡವ್ರೀಗ ಏನ್ ಬ್ಲ್ಯಾಕ್ ಲಿಂಕ್ ಇಲ್ಲ.
ಹಾಂ ಸೌಕರ ಹೇಳ್ರಿ ನೀವು. ಬರೀ ಮುನ್ನೂರು ರೂಪಾಯಿ ನಾ ಇಟ್ಕೊಂಡ್ ಬಂದೀನಿ, ಏಳ್ನೂರ ಎಪ್ಪತ್ತು ರೂಪಾಯಿ. ಅದಕ್ಕೆ ಹೆಂಗೆ ರೀ ಸೌಕರ? ಈಗ ಮೂವತ್ತು ರೂಪಾಯಿ ನಮ್ಗೆ ಬರ್ಚಾರ್ಜ್ ಮಾಡ್ಕೊಂಡ್ ಬಂದೀವಿ. ನಮ್ದು ಹೆಂಗೆ ರೀ ಈಗ? ಗೊಬ್ಬರನ ಹಾಕೋದು ಬೇಡ ಅನ್ರಿ? ಹಾಂ ಸೌಕರ, ಪುಣ್ಯ ಬರ್ತು ಕೊಡ್ಸ್ರಿ.
ಗದಗದಿಂದ ಕ್ಯಾಮರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, ಏಷ್ಯಾನೆಟ್ suvarna news.
ಇದು Asianet news network ಪ್ರಸ್ತುತಿ.